ಎಸ್ ಆರ್ ಪಾಟೀಲ್ ಫೌಂಡೇಶನ್ ರೋಣ ಇವರ ವತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆ ಉಚಿತ ತರಬೇತಿಯ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ರಾಜೀವ್ ಗಾಂಧಿ ಆಯುರ್ವೇದಿಕ್ ಮಹಾವಿದ್ಯಾಲಯದ ಸಭಾಭವನದಲ್ಲಿ ನೆರವೇರಿಸಲಾಯಿತು. ತರಬೇತಿ ಕಾರ್ಯಾಗಾರದಲ್ಲಿ I A S, K A S, P D O, P S I, F D A, V I O, S D A, police ಇತರೆ ಹುದ್ದೆಗಳಿಗಾಗಿ ಗದಗ ಜಿಲ್ಲೆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ಶಿಬಿರ ಕಾರ್ಯಕ್ರಮವನ್ನು ನಿರಂತರ ಎರಡು ತಿಂಗಳುಗಳ ಕಾಲ ತರಬೇತಿ ನಡೆಸುತ್ತಾ ಬಂದಿದ್ದು, ನಿನ್ನೆ ದಿನ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಜ ಶಾಸಕ ಜಿ ಎಸ್ ಪಾಟೀಲ್ ಅವರು ಮಾತನಾಡಿದರು. ನಮ್ಮ ಜಿಲ್ಲೆಯ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶಿಕ್ಷಣ ವಂಚಿತರಾಗಬಾರದು ಎಂದು ಎರಡು ತಿಂಗಳುಗಳ ಕಾಲ ಈ ತರಬೇತಿ ಕಾರ್ಯಾಗಾರ ನಡೆಸ್ತಾ ಬಂದಿದ್ದು, ಇಂದು ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಇದ್ದೇವೆ. ಆದರೆ ಇದು ಅಂತ್ಯವಲ್ಲ, ಇಂದಿನಿಂದ ಆರಂಭ. ವಿದ್ಯಾರ್ಥಿಗಳು ಇದರ ಬಗ್ಗೆ ಹೆಚ್ಚು ಕಾಳಜಿನ ವಹಿಸಿ ಉತ್ತಮ ಜೀವನವನ್ನ ರೂಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿ ಮುಂದಿನ ಜೀವನ ತಮಗೆ ಸುಖಕರ ಬಾಳನ್ನ ನೀಡಲಿ ಎಂದು ಎಲ್ಲರಿಗೂ ಹಾರೈಸಿದರು. ಈ ಸಂದರ್ಭದಲ್ಲಿ ಮಹೇಶ್ ಮಾಶಾಳ್ ಮಾತನಾಡಿ, ವಿದ್ಯಾರ್ಥಿಗಳು ಆರ್ಥಿಕ ಪರಿಸ್ಥಿತಿಯಲ್ಲಿ ಬಡವರಾಗಿರ್ಬೋದು, ಬುದ್ಧಿವಂತಿಕೆಯಲ್ಲಿ ಶ್ರೀಮಂತರಾಗಿರುವಂತಹ ಛಲವಿರಬೇಕು. ಮುನ್ನುಗ್ಗಿ ನಿಮ್ಮ ಸಾಧನೆ ಮಾಡುವ ಛಲ ನಿಮ್ಮಲ್ಲಿದೆ, ಅದನ್ನು ರೂಪಿಸಿಕೊಳ್ಳ್ರಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ G S Patil, Mahesh Masal, K C C bank Dharwad ಬ್ಯಾಂಕಿನ ಅಧ್ಯಕ್ಷ I S Patil, Ashok Mirji, Gururaj Bulbule, Venkanna Bangari, V V Somanakattimath, I B Kotru Shettar, Y N Papannavar, S R Aihole ಹಾಗೂ ಆಯುರ್ವೇದಿಕ್ ವಿದ್ಯಾಲಯದ ಸಿಬ್ಬಂದಿ ವರ್ಗದವರು, ತರಬೇತಿದಾರರು ಉಪಸ್ಥಿತರಿದ್ದರು. Rudrappa Hebballi, N K S T four news bureau, Ron.
ಭಾಗವಹಿಸಿದಂಥ ಸನ್ಮಾನ್ಯ ಗುರುರಾಜ್ ಬುಲ್ಬುಲೆ ಅವರೇ, ಇವೆಲ್ಲ ಕಾರ್ಯಕ್ರಮಗಳಿಗೆ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿ ದಂತ ಸನ್ಮಾನ್ಯ ಶ್ರೀ ಅಶೋಕ್ ಮಿರ್ಜಿ ಅವರೇ, ನಮ್ಮ ವೆಂಕಣ್ಣ ಬಂಗಾರಿ ಅವರೇ, ಸೋಮಕಟ್ಟಿಮಠ ಅವರೇ, ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ವ್ಯವಸ್ಥಿತ ರೀತಿಯಲ್ಲಿ ನಡೆಸಿದಂಥ ಡಾಕ್ಟರ್ ಕೊಟ್ರಶೆಟ್ಟರವರೇ, ಪಾಪಣ್ಣವರವರೇ, ಎಸ್ ಆರ್ ಐಹೊಳ್ಳಿ ಅವರೇ, ಮತ್ತು ಈಗಾಗಲೇ ಸನ್ಮಾನವನ್ನುಕೊಂಡಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನೀವು ಸಂ ಶಿಬಿರಾರ್ಥಿಗಳೇ, ಕಳೆದ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಪ್ರತಿ ವರ್ಷ ನಮ್ಮ ಪೂಜ್ಯ ತಂದೆಯವರ ಹೆಸರಿನಲ್ಲಿರ್ತಕ್ಕಂಥ ಎಸ್ ಆರ್ ಪಾಟೀಲ್ ಪ್ರತಿಷ್ಠಾನ ಮುಖಾಂತರ ವಿವಿಧ ಕಾರ್ಯಕ್ರಮಗಳನ್ನ ಹಾಕೊಂಡು ಅವನ್ನೆಲ್ಲ ಸಮರ್ಥವಾಗಿ ನಡೆಸ್ಕೊಂಡು ಬಂದ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಇವತ್ತು ಅಂತ ಸಂದರ್ಭದಲ್ಲಿ ಇವತ್ತು ನಾನು ಏನು ನೀವೆಲ್ಲ ಇವತ್ತು ನನಗೆ ಇನ್ನೊಂದು ಖುಷಿ ಏನಂದ್ರೆ, ನಮಗೆ ಅವಕಾಶಗಳು ಇದ್ದಾಗೂ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ವಿಚಾರ ಇದ್ರೂ ಕೂಡ ಹೇಳಿದ್ರಲ್ಲ, ನೀವೇನು ಸ್ಪಂದನೆ ಮಾಡಿದ್ರಿ, ಇದು ನನಗೆ ಬಹಳ ಖುಷಿ ತಂದೆ. ಯಾಕಂದ್ರೆ ಇದು ಎಲ್ಲರಿಗೂ ಮೀರಿದೆ, ಯಾರು ನಾವು ನಿರೀಕ್ಷಣೆ ಮಾಡಿದ್ದಿಲ್ಲ. ಪ್ರಾರಂಭದಲ್ಲಿ ಈಗ ನಾವು ನಮ್ಮ ರೀತಿ.
ಹುಟ್ಟಲಾರದೆ ಸತ್ತು ಹೋದರು. ಇನ್ನೊಂದ್ಸಲ ಹೇಳ್ತೀನಿ, ಎಷ್ಟೋ ಮನುಷ್ಯರು ಈ ಜಗತ್ತಿನಲ್ಲಿ ಹುಟ್ಟಿ ಹುಟ್ಟಲಾರದೆ ಸತ್ತು ಹೋದರು. ಅಂದ್ರೆ ಏನಪ್ಪಾ ಅಂದ್ರೆ, ಮನುಷ್ಯನಿಗೆ ಎರಡು ಹುಟ್ಟಿರ್ತಾವೆ. ಒಂದು ತಾಯಿಯ ಗರ್ಭದಿಂದ ಹುಟ್ಟೋದು, ಆಮೇಲೆ ಈ ಜಗತ್ತಿಗೆ ಬಂದ್ಮೇಲೆ ಒಂದು ತಾಯಿಯ ಗರ್ಭದಿಂದ ಹುಟ್ಟಿದ್ದು ನಮ್ಮ ಒಂದು ಕಂಟ್ರೋಲ್ನಲ್ಲಿರೋದು. ಯಾವ ಮನೆಯಲ್ಲಿ ಹುಟ್ಟೇವೆ, ಎಂಥ ಪರಿಸ್ಥಿತಿಯಲ್ಲಿ ಹುಟ್ಟೇವೆ, ಎಷ್ಟು ಬಡತನದಲ್ಲಿ ಹುಟ್ಟೇವೋ ಏನೋ ಶ್ರೀಮಂತಿಕೆಯಲ್ಲಿ ಹುಟ್ಟೇವೋ, ಹೌದಾ, ಬಹಳ ಒಂದು ಹಳ್ಳಿಯಲ್ಲಿ ಹುಟ್ಟೇವೋ ಏನು ಡೆಲ್ಲಿಯಲ್ಲಿ ಹುಟ್ಟೇವೋ, ನಮ್ಮ ಕಂಟ್ರೋಲ್ನಲ್ಲಿರೋದು. ಅದ ಎರಡನೇ ಹುಟ್ಟು ನಮ್ಮ ಕಂಟ್ರೋಲ್. ಸೊ ಮನುಷ್ಯನ ಪ್ರಯತ್ನ ಏನಪ್ಪಾ, ಮನುಷ್ಯನದ ಒಂದು ಉದ್ದೇಶ ಏನಂದ್ರೆ ಈ ಎರಡನೇ ಹುಟ್ಟನ್ನ ಸಾಧಿಸೋದು. ಬಹಳ ಜನ ಆ ಮೊದಲ ಹುಟ್ಟೇ ಕೊನೆಯ ಹುಟ್ಟು ಅಂತ ತಿಳ್ಕೊಂಡು ಸತ್ತು ಹೋಗ್ತಾರೆ. ಅದೇ ನಾಯಿ ನರಿ ಇದ್ದಂಗೆ, ಯಾವುದೋ ಒಂದು ನಿಮ್ಗೆ ಹೇಳಿದ್ದಲ್ಲ, ಒಂದು ಕ್ರಿಮಿ ಕೀಟ ಇದ್ದಂಗೆ ಇರಬಾರ್ದು ಅಂತ. ಪ್ರಾಣಿಗಳು ಹುಟ್ಟುತ್ತವೆ, ಸತ್ತು ಹೋಗ್ತವೆ. ಬಟ್ ನಾವು ಮನುಷ್ಯರಲ್ಲ, ಎರಡನೇ ಸಲ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನರೇಂದ್ರ ತಾಯಿಯ ಗರ್ಭದಿಂದ ಹುಟ್ಟಿದ್ದು, ಈ ಜಗತ್ತಿಗೆ ಬಂದ್ಮೇಲೆ ಸ್ವಾಮಿ ವಿವೇಕಾನಂದರಾಗಿ ಮತ್ತೆ ಹುಟ್ಟಿದ್ರು. ಸಿದ್ಧಾರ್ಥ ತಾಯಿಯ ಗರ್ಭದಿಂದ ಹುಟ್ಟಿದ್ರು, ಈ ಜಗತ್ತಿಗೆ ಬಂದ್ಮೇಲೆ ಯಾರು? ಗೌತಮ ಬುದ್ಧನಾಗಿ ಮತ್ತೆ ಹುಟ್ಟಿದ್ರು. ಹೌದಾ? ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅಂತ ಹೇಳಿ ಅವರು ತಾಯಿಯ ಗರ್ಭದಿಂದ ಹುಟ್ಟಿದ್ರು, ಹೌದಾ? ಬಟ್ ಈ ಜಗತ್ತಿಗೆ ಬಂದ್ಮೇಲೆ ಅವರು ಮಹಾತ್ಮ ಗಾಂಧಿ. ಸೊ ಇವರೆಲ್ಲ ಹುಟ್ಟಿ ಹುಟ್ಟಿದವರು. ಸೊ ಈಗ ನಾವೇನು ಪ್ರಶ್ನೆ ಹಾಕೊಳ್ಬೇಕಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆ ಓಕೆ, ಇದೊಂದು ದಾರಿ. ಬಟ್ ಈ ಮನುಷ್ಯನಾಗಿ ಹುಟ್ಟಿದ್ದೇನಲ್ಲ ನಾನು, ಸುಮ್ಮನೆ ಹಿಂಗೆ ಹುಟ್ಟಿ ಹೊಟ್ಟೆ ತುಂಬಿಸ್ಕೊಂಡು ಜೀವಂತ ಇದ್ದು ಸತ್ತೋದಿಲ್ಲ. ನೀನು ಈ ಜಗತ್ತಿನಲ್ಲಿ ಇರೋವರೆಗೂ ಎಷ್ಟು ಅವಕಾಶಗಳಿದ್ದಾವೆ, ಓಕೆ, ಅವನ್ನೆಲ್ಲ ಉಪಯೋಗಿಸ್ಕೊಂಡು ಎಷ್ಟು ಸಂದೇಶಗಳಿದ್ದಾವೆ. ಇವತ್ತು ನೋಡಿ, ಕಳೆದ ಎರಡು ಮೂರು ತಿಂಗಳಿಂದ ಟ್ರೈನಿಂಗ್ ಮಾಡ್ಕೊಳ್ತಾ ಇದ್ದೀರಾ. ಜಗತ್ತಿನಲ್ಲಿ ಕರ್ನಾಟಕ ನೋಡಿದ ಶ್ರೇಷ್ಠ ವ್ಯಕ್ತಿಗಳು, ಸಾಧಕರು ಬಂದು ನಿಮ್ಗೆಲ್ಲ ಹೇಳಿ ಹೋಗಿದ್ದಾರೆ. ಇಷ್ಟೆಲ್ಲ ಸಂದೇಶಗಳು ಬರ್ತಾ ಇದ್ದಾವೆ. ಈ ಸಂದೇಶಗಳನ್ನ ಮತ್ತು ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಈ ಜೀವನದಲ್ಲಿ ನಾ ಇನ್ನೊಂದ್ಸಲ ಹುಟ್ಟಬೇಕಲ್ಲ ಅಂತ ಯಾರು ಡಿಸಿಷನ್ ಮಾಡ್ತಾರೆ, I think some life is done. ಅದು ಜೀವನ, ಇಲ್ಲ ಅಂದ್ರೆ ಜೀವಂತ ಇರ್ತಾರೆ. ಸೊ ಗೆಳೆಯರೆ, ನಾವು ಈ ಜಗತ್ತಿನಲ್ಲಿ ಜೀವಂತ ಇರ್ಲಿಕ್ಕೆ ಬಂದಿಲ್ಲ, ಜೀವನ ಮಾಡಲಿಕ್ಕೆ. ಗೊತ್ತಾಯ್ತಾ? ಯಾವಾಗ ನಾವು ಆ ಮನುಷ್ಯತ್ವದಿಂದ ದೈವತ್ವದ ಕಡೆ ಸಾಗೋದಿಲ್ಲ ಅಂದ್ರೆ ಅಷ್ಟು ಶಕ್ತಿ ಇದೆ ನಮ್ಮ ಹತ್ರ. ಏನ್ ಹೇಳಿದ್ರು ಸ್ವಾಮಿ ವಿವೇಕಾನಂದರು? ಏನ್ ಹೇಳಿದ್ರು? Man is a potential god ಅಂತ ಹೇಳಿದ್ರು. ಮನುಷ್ಯನಲ್ಲಿ ಎಂತ ಸಾಮರ್ಥ್ಯ ಇದೆ ಅಂದ್ರೆ ಸಾಕ್ಷಾತ್ ದೇವರೇ ಆಗ್ಬೋದು. ಸಿದ್ದೇಶ್ವರ ಅಪ್ಪರವರು ಈಗ ಎಕ್ಸಾಂಪಲ್ ನಮ್ಗೆ, ಭಾರಿ ಲೇಟೆಸ್ಟ್ ಎಕ್ಸಾಂಪಲ್. ಅಂತ ಸಾಮರ್ಥ್ಯ ಇದೆ ನಮ್ಮ ಹತ್ರ. ಬಟ್ ನಾವು ಒಂದು ಪ್ರಾಣಿ ಪಕ್ಷಿಗತೆ ಹೊಟ್ಟೆ ತುಂಬಿಸ್ಕೊಳ್ಳೋದು, ಜೀವಂತ ಇರೋದು, ಒಂದು ಮನೆ ಕಟ್ಟೋದು, ಮನೆ ಮುಂದೊಂದು ಗಾಡಿ ಇಡೋದು, ಎರಡು ಮಕ್ಕಳು ಮಾಡೋದು, ಹೌದಾ? ಒಂದ್ ದಿವಸ ಅವಕ್ಕೆ ಸ್ಕೂಲಿಗೆ ಕಳ್ಸೋದು, ಅವಕ್ಕದ್ ಮದ್ವೆ ಮಾಡೋದು, ಒಂದ್ ದಿವಸ ಫೋಟೋಕ್ ಮಾಲೆ ಹಾಕೋದು, ಇಷ್ಟೇ ಆ ಲೈಫಲ್ಲಿ ಬದುಕಿ ಹೋಗ್ತೀವಿ. ಗೊತ್ತಾಯ್ತಾ? ಆಮೇಲೆ ಬಹಳ ಜನ ಹೇಳ್ತಾ ಇದ್ರು ಮುಂದೆ ಗುರಿ ಇರಬೇಕು, ಮುಂದೆ ಗುರು ಇರಬೇಕು. ಅದು ಕರೆಕ್ಟ್, ಬಟ್ ನಡಕ್ ನೀ ಏನ್ ಮಾಡ್ಬೇಕು ಅದ್ ಮಾಡ್ಬೇಕು. ಹೌದಾ? ಈ ಉಚಿತ ತರಬೇತಿಗಳೆಲ್ಲ ಓಕೆ, ನೀವು ಗುರಿನೂ ಬಂತು, ಹೌದಾ? ಬಟ್ ಗುರುಗಳು ಇದ್ದಾರೆ ಸಿಕ್ಕಾಪಟ್ಟೆ ಜನ. ಬಟ್ ನೀನ್ ಏನ್ ಮಾಡ್ಬೇಕು, ನೀನೇ ಮಾಡ್ಬೇಕು, ಬೇರೆ ಯಾರು ಮಾಡ್ಲಿಕ್ಕೆ ಆಗಲ್ಲ. ಪ್ರತಿಯೊಬ್ಬರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಬಹಳ ಬ್ಯುಸಿ ಇದ್ದಾರೆ, ಹೌದು, ತಮ್ಮ ಒಂದು ಕರಿಯರ್ನಲ್ಲಿ ಪ್ರೋಗ್ರೆಸ್ ಬಯಸ್ತಾ ಇದ್ದಾರೆ, ಅದ್ರಲ್ಲೇ ಅನುಕೂಲಗಳನ್ನು ಮಾಡ್ಕೊಂಡು ಈಗೆಲ್ಲ ನಿಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ. ಬಟ್ ನೀನ್ ಏನ್ ಮಾಡ್ಬೇಕು ಅದ್ ಮಾಡ್ಬೇಕು. ಈಗ ಹುಟ್ಟಿ ಹುಟ್ಟಿದವ್ರ ಬಗ್ಗೆ ಒಂದು ಕತೆ ಹೇಳ್ಬೇಕಂದ್ರೆ, ಮಹಾರಾಷ್ಟ್ರದಲ್ಲಿ ಒಂದು ಹೆಣ್ಮಕ್ಳನ್ನ ಹೇಳ್ತಾರೆ, ಸುಮ್ಮನೆ ನೀವು ಸುಮ್ಮನೆ ಈ ಬಡತನ, ನಾ ಬಡೂರು ಬಡೂರು ಅನ್ಕೊಂಡು ಮುಚ್ಚಾಕ್ತೀರ, ಎಷ್ಟು ದಿವಸ ಅಳ್ತೀರಿ, ಹೌದಾ? ನೀವ ಹೊಳ್ಳ ಮಳ್ಳ ನೀ ಬಡೂರಾಗೆ ಉಳಿತೀರಿ, ಪಕ್ಕಾ ಬರ್ದು. ಪರಿಸ್ಥಿತಿಯಿಂದ ಬಡತನ ಇರ್ಬೋದು, ಬಟ್ ಮನಸ್ಥಿತಿಯಲ್ಲಿ ಬಡತನ ತರಕ್ ಹೋಗ್ಬಾರ್ದು. ಇರ್ಬೋದು, ಗೊತ್ತಾಯ್ತಾ? ಪರಿಸ್ಥಿತಿಯಲ್ಲಿ ಬಡತನ ಇರ್ಬೋದು, ಮಕ್ಕೊಳ್ಳಿಕ್ಕೆ ಜಾಗ ಇರ್ಲಿಕ್ಕಿಲ್ಲ, ಹೊಟ್ಟೆಗೆ ಊಟ ಇರ್ಲಿಕ್ಕಿಲ್ಲ, ಬಟ್ ಇದ್ರಾಗ ನೀವು ಸಾವ್ಕಾರ ಇರ್ಬೇಕು. ನಾ ಬಡೂರಲ್ಲೇ ನಾ ಮಾಡೇ ಮಾಡ್ತೇನೆ, ನೋಡ್ಕೊಂತೇನೆ, ನೀ ಹೆಂಗ್ ಚೇಂಜ್ ಆಗ್ತೈತೆ. ನಮ್ಮಪ್ಪ ಎಷ್ಟು ದಿವಸ ಮಕ್ಕೋತಾರ, ಹೊರಗೆ ತರತೇನೆ ಅವ್ರನ್ನ, ಅವ್ರನ್ನು ಸಿಂಗಾಪುರ್ ತೋರ್ಸತ್ತೀನಿ ಅಂತ. ಇಂಥ ಚಾಲೆಂಜಸ್ ಇದ್ರೆ ಸಮಥಿಂಗ್ can happen. ನೀವ ಅವ್ರ ಕತಿ ನೀವು ನಾವು ಬಡವ್ರಿ ನಮ್ಮ ಮನ್ಯಾಗ ಹೊಟ್ಟಿಗೆ ಊಟಿಲ್ರಿ, ನಾವು ಬಹಳ ಕಷ್ಟದಾಗದೀವಿ, ಅಳ ಅಂದ್ರೆ ಜಗತ್ತು ಅಳಿಸ್ಕೊಂತ ಹೋಗ್ತೈತಿ, ಅಳೂರ್ನ ಅಳಿಸ್ತೈತಿ, ನಗೋರ್ ಜೊತೆ ನಗ್ತೈತಿ ಜಗತ್ತು. ದಯಮಾಡಿ ಆ ಕತೆ ಹೇಳೋದನ್ನ ಬಂದ್ ಮಾಡ್ಬೇಕು. ಓಕೆ, ಆ ಕತೆ ಹೇಳ್ತಾನೆ ಇದ್ರೆ ಅದೇ ಕತೆನೇ ನಿಮ್ ಜೀವನ ಕತೆ ಆಗುತ್ತೆ. ಹೌದಾ? ನಾನು ಹುಟ್ಟೆ ಗೊತ್ತಾಯ್ತಾ? ಮಹಾರಾಷ್ಟ್ರದಲ್ಲಿ ಒಂದು ಹುಡುಗಿ ಹುಟ್ಟುತ್ತೆ ಬಹಳ ವರ್ಷದ ಹಿಂದೆ, ಒಂದು ಎಪ್ಪತ್ತು ವರ್ಷದ ಹಿಂದೆ. ಹುಟ್ಟಿದ ತಕ್ಷಣ ಅವತ್ತಿನ ಪರಿಸ್ಥಿತಿ ಏನಪ್ಪಾ ಅಲ್ಲಿ ಮಹಾರಾಷ್ಟ್ರದಲ್ಲಿ ಅಂದ್ರೆ, ಬಹಳ ಹಳ್ಳಿಯಲ್ಲಿ ಕಡು ಗ್ರಾಮದಲ್ಲಿ ಹುಟ್ಟುತ್ತೆ. ಅಲ್ಲಿ ಏನು ಪರಿಸ್ಥಿತಿ ಏನಂದ್ರೆ, ಹೆಣ್ಮಕ್ಳೇ ಬೇಡ ಅವಾಗ, ಹೆಣ್ಮಕ್ಳಂದ್ರೆ ಲಯಬಿಲಿಟಿ, ಅವ್ರು ಇರೋದು ಯಾಕೆ, ಅವ್ರು ಇದ್ದ ತಕ್ಷಣ ಅವ್ರು ಸಾಕೋದು, ಮುಂದೆ ಗಂಡನ ಮನೆ ಮನೆ ಕೊಡೋದು, ಇವೆಲ್ಲ all waste of money, waste of time ಅಂತ ಹೇಳಿ ಬಹಳ ಜನ ಭ್ರೂಣದಲ್ಲೇ ಹತ್ಯೆ ಮಾಡ್ಬಿಡ್ತಿದ್ರು, ಹಾಸ್ಪಿಟಲ್ನಲ್ಲೇ ಬಿಟ್ಟು ಬರ್ತಾ ಇದ್ರು. ಹುಟ್ಟಿದ ತಕ್ಷಣ ಗುಡಿ ಮುಂದೆ ಅಲ್ಲೇ ಇಲ್ಲೇ ತಿಪ್ಪೆ ಗುಂಡಿಯಲ್ಲಿ ಹಾಕ್ಬಿಡ್ತಾ ಇದ್ರು. This The condition. So ಈ ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿದ ತಕ್ಷಣ ಅಲ್ಲಿ ಮೂರು ಗಂಡು ಮಕ್ಕಳು ಆಲ್ರೆಡಿ ಇತ್ತು, ಇನ್ನು ನಾಲ್ಕನೇ ಹುಡುಗಿ ಇತ್ತು. ಹುಡುಗಿ ಹುಟ್ಟಿದ ತಕ್ಷಣ ಅವ್ರ ಮನೆಯವ್ರಿಗೂ ಅನಿಸ್ತು, ಯಾಕಪ್ಪ ಇದು ಹುಡುಗಿ ಬಿಟ್ಬಿಡೋಣ ಅಂತೇಳಿ. ಅಪ್ಪ ಸ್ವಲ್ಪ ಒಳ್ಳೆ ಕರಳಿದ್ದವನಿತ್ತು, ಹೆಣ್ಗಳವನಿತ್ತು. ನೋಡಿ ಇರ್ಲಿ ಬಿಡೆ, ಏನೋ ಚಿಕ್ಕೊಂಡು ದೊಡ್ಡದಾಗುತ್ತೆ, ಲಘು ಮದುವೆ ಮಾಡ್ಕೊಡೋಣ ಅಂತ ಉಳಿದು ಬಿಟ್ಬಿಟ್ರು. ಗೊತ್ತಾಯ್ತಾ?